ನಮಸ್ಕಾರ, ಕೆ ಕನ್ನಡ ವಾಹಿನಿಗೆ ಸ್ವಾಗತ. ನಾನು ವಿನಾಯಕ್ ಶ್ರೀಕಾಂತ್ ಚೌಕ.
ಧಾರಾಕಾರವಾಗಿ ಸು ಸುರಿದ ಮಳೆಯಿಂದ ಯಡೂರು ಗ್ರಾಮ ಜಲಾವೃತಗೊಂಡು ವೀರಭದ್ರೇಶ್ವರ ದೇವಸ್ಥಾನದ ಸುತ್ತೆಲ್ಲ ಅಂಗಡಿಗಳು, ವೀರಭದ್ರೇಶ್ವರ ದೇವಸ್ಥಾನವು ಕೂಡ ಜಲಾವೃತಗೊಂಡಿರುವುದರಿಂದ ಆ ಗ್ರಾಮಕ್ಕೆ Mahantesh Kavatagimath, D K S S S ನಿರ್ದೇಶಕರಾಗಿರ್ತಕ್ಕಂಥ ಅಜಿತ್ ರಾವ್ ದೇಸಾಯಿ ನಿಂಬಾಳ್ಕರ್ ಮತ್ತು ರಾಹುಲ್ ದೇಸಾಯಿ, ಗ್ರಾಮ ಪಂಚಾಯತ್ ಸದಸ್ಯರು, ಗ್ರಾಮ ಪಂಚಾಯತ್ ಸಿಬ್ಬಂದಿಗಳು, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಗ್ರಾಮಸ್ಥರು ಇವತ್ತಿನ ದಿವಸ ಯಡೂರು ಗ್ರಾಮಕ್ಕೆ ಬಂದು ವೀಕ್ಷಣೆಯನ್ನ ಮಾಡಿದರು. ವರದಿ ಬಸವರಾಜ್ ದಿವಟೆ, ಫೋಟೋಗ್ರಾಫರ್, ಯಡೂರು.